ಹಾಂ ಅಮ್ಮ, ಗೊತ್ತಾಯ್ತು ನನಗೆ ತಲೆ ಬಿಚ್ಕೊಳ್ಳಾಗ ಅಂತ. ಓ ಇಲ್ಲೇ ಅಮ್ಮ, ನಾನು ತಲೆ ಕಟ್ಕತ್ತಿ, ತಲೆ ಬಿಟ್ಕೊಂಡು ಓಡಾಡೋದಿಲ್ಲೇ, ನಂಗೆ ಗೊತ್ತಿದು. ಎಂತಕ್ಕೆ ಅಂದರೆ ತಲೆ ಬಿಟ್ಕೊಂಡು ಓಡಾಡಿದ್ರೆ ತಲೆ ಕೂದಲೆಲ್ಲ ಉದುರ್ತು ಅಂತ. ಇಲ್ಲೇ ನಾನು ತಲೆ ಕೂದಲು ಬಿಟ್ಕೊಂಡು ಬಡ್ಸೋದಿಲ್ಲೇ, ತಿರ್ಗೋದಿಲ್ಲೇ, ಗೊತ್ತಿದ್ದು ನನಗೆ. ಅಯ್ಯೋ, ಕೂದಲನ್ನು ಕಟ್ ಮಾಡ್ಸೋದಿಲ್ಲೇ, ಗೊತ್ತಿದ್ದು. ಕೂದಲು ಕಟ್ ಮಾಡಿಸಿರೆ ಬೆಳೀತಲ್ಲೇ, ನಂಗೆ ಉದ್ದ ಕೂದಲು ಬೇಕು, ನಿಂಗೆ ಗೊತ್ತಿದಲ್ಲ, ಅದಕ್ಕೆ ಕೂದಲು ಕಟ್ ಮಾಡ್ಸೋದಿಲ್ಲ ನಾನು. ಏನು ಬೈತಿ? ನನ್ನ ತಲೆ ಕೂದಲು ಬಾಚ್ಕತಿದ್ರೆ ತಲೆ ಕೂದಲು ಉದುರೋದು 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 ಅಂತ ಹೇಳೋದು. ತಲೆ ಕೂದಲು ಬಾಚ್ಕೊಳ್ಳೋದು ಎಲ್ಲಿ ಮತ್ತೆ? ಈ ತಲೆ ಕೂದಲು ಒಂದೊಂದ್ಸರಿ ಇದ್ದರೆ ಅನಿಸ್ತು, ಒಂದೊಂದ್ಸರಿ ಇರದೇ ಇದ್ರೆ ಅಂತ ಅನಿಸ್ತು, ಎರಡು ಥರ ಅನಿಸ್ತು. ತಲೆ ಕೂದಲು ಇದ್ದರೆ ಚಂದ ಮಾಡಿ ಬಾಚ್ಕೊಳ್ಳೋಣ ಅಂತ, ತಲೆ ಕೂದಲು ಇಲ್ದೇ ಹೋದರೆ ಅಯ್ಯೋ ತಲೆ ಕೂದಲು ಬೇಕಿತ್ತಲ್ಲ, ಆ ಸ್ಟೈಲ್ ಮಾಡೋಣ ಈ ಸ್ಟೈಲ್ ಮಾಡೋಣ ಅಂತ. ಥು, ಈ ಅಮ್ಮಂದೊಂದ್ರಾಗೆ ಅಲ್ಲಿ ತಲೆ ಕೂದಲು ಉದುರ್ತು, ಇಲ್ಲಿ ತಲೆ ಕೂದಲು ಉದುರ್ತು ಅಂತ ಬೈಯೋದೊಂದೇ ಕೆಲಸ ಇದು. ಜುಟ್ಟಿ ಕಟ್ಟಿರೆ ಜುಟ್ಟಿ ಕಟ್ಟಡ, ಎಲ್ಲ ಕಡೆ ತಲೆ ಕೂದಲು ಉದುರ್ತು, ಏನು ನಿನ್ನ ಮುಖಕ್ಕೆ ಜುಟ್ಟಿ ಒಳ್ಳೆ ಓತಿಕೆ ತನ್ನ ಮುಖಕ್ಕೆ ಕಂಡಂಗೆ ಕಾಣ್ತು ಅಂತ. ಬಿಟ್ಕೊಂಡ್ರೆ ತಲೆ ಕೂದಲು ಉದುರ್ತು ಅಂತ. ಒಟ್ನಲ್ಲಿ ತಲೆ ಕೂದಲು ಬಿಟ್ಕೊಂಡ್ರೂ ಕಷ್ಟ, ಕಟ್ಕೊಂಡ್ರೂ ಕಷ್ಟ, ಎಂತ ಮಾಡೋದು? ಇನ್ನೊಂದು ಕಡೆನಾ ತಲೆ ಸ್ನಾನ ಮಾಡಿದರೆ ತಲೆ ಸುತ್ತಿ ಕಟ್ಟಿಟ್ಕ ನೀರೆಲ್ಲ ಹನಿ ಉದುರ್ತು ಅಂತ ಹೇಳ್ತಾರೆ. ನೀರು ಹನಿ ಉದುರ್ತು ಅಂತ ಅದನ್ನು ಫುಲ್ ಕಟ್ಟಿಟ್ಕೊಂಡ್ರೆ ಬೆವರು ಬೆವರು ವಾಸನೆ, ಒದ್ದೆ ವಾಸನೆ ಹೊಡೀತು. ಯಾರ ಹತ್ರ ಹೇಳೋಣ ಗೋಳನ್ನು? ಒಟ್ನಲ್ಲಿ ತಲೆ ಬಾಚ್ಕೊಳ್ಳೋದು ಕಷ್ಟ, ತಲೆ ಬಿಟ್ಕೊಳ್ಳೋದು ಕಷ್ಟ. ಬರೀ ಬಿಟ್ಕೊಂಡು ಹೋದರೆ ಏ ಅವಳಿಗೊಂದು ಏನು ಸ್ಟೈಲೇನೋ, ಹಳ್ಳೀಲಿ ಹುಟ್ಟಿದ್ರು ಸ್ಟೈಲ್ ಮಾಡೋದೇನು ಬಿಡೋದಿಲ್ಲ. ಈ ತಲೆ ಕೂದಲು ಅಷ್ಟುದ್ದ ಇದ್ರು ಕಟ್ಕೊಂಬರಕ್ಕಾಗ್ತಾಳೆ, ಬಿಟ್ಕೊಂಬೈದಾಳೆ. ಕಟ್ಕೊಂಡು ಬಂದರೆ ನೀನು ಇನ್ನೇನು ಹಳೆ ಅಜ್ಜಿನೇ, ಹಳೆ ಅಜ್ಜಿ ಹಳೆ ಅಜ್ಜಿ ಆಗೋಯ್ದೆ ಎಷ್ಟು ಬೇಗ. ಹೋಗು, ತಲೆನ ಚಂದ ಮಾಡಿ ಸ್ಟೈಲಾಗಿ ಬಾಚ್ಕೊಂಬ, ಬಿಟ್ಕೊಂಡು ಬಾ ಅಂತ. ಇದು ಯಾವ ಥರ ಅಂತಲೇ ಗೊತ್ತಾಗೋದಿಲ್ಲ. ಹೆಂಗಿದ್ರು ಈ ಜನದ ಪ್ರಶ್ನೆ ತಲೆ ಕೂದಲು ಮುಖ, ತಲೆ ಕೂದಲು ಮುಖ ಅಷ್ಟೇ. ಅವ್ರಿಗೆ ಮನಸ್ಸಿನ ಭಾವನೆನೇ ಅರ್ಥ ಆಗೋದಿಲ್ಲ. ಏನು ತಲೆ ಕೂದಲೇ ನೋಡ್ಕೊಂಡ ಎಲ್ಲರೂ ನೋಡೋದು, ನಮ್ಮನ್ನು ಮಾತಾಡ್ಸೋದು ಏನು?
ಒಂದೊಂದ್ಸರಿ ಈ ತಲೆ ಕೂದಲು ಇದ್ರೇ ಯಾಕಪ್ಪ ಅನ್ಸ್ತು, ಆದರೂ ಒಂಥರ ತಲೆ ಕೂದಲು ಮೇಲೆ ಲವ್. ಹಾಂ, ಆತು ಮಾರೈತಿ, ತಲೆ ಕೂದಲು ಕಟ್ಕತ್ತಿ, ಜಡೆ ಹೆಣೆದು ಹಾಕತ್ತಿ. ಎರಡು ಜಡೆ ಹೆಣಿಯಕ್ಕ, ಒಂದು ಜಡೆ ಹೆಣ್ಕೊಳಕ್ಕ ನಾನು. ಈ ಅಮ್ಮಂದೊಂದು ರಗಳೆ. ಓ, ತಲೆ ಬಾಚ್ಕ, ತಲೆ ಬಾಚ್ಕ, ತಲೆ ಕೂದಲು ದೊತ್ತು ಅಲ್ಲಿ ಹಣಿಯಡ, ಇಲ್ಲಿ ಹಣಿಯಡ, ದೇವ್ರ ಮುಂದೆ ಹಣಿಯಡ, ಹಾಂ, ಅಡುಗೆ ಮನೇಲಿ ಬೀಳ್ಸಡ, ಜಗ್ಲೀಲಿ ಬೀಳ್ಸಡ, ಮಕ್ಳಿಗೆ ಕೊಡಡ, ತಲೆ ಕೂದಲು ಕೈ ಸುತ್ಕತ್ತು, ಊಟದಲ್ಲಿ ಬೀಳ್ತು, ಹಾಂ, ದೇವ್ರ ಮುಂದೆ ಬಂದರೆ ದೋಷ ಬತ್ತು. ಎಂತ ಒಂದ ಎರಡ? ಅಯ್ಯಪ್ಪ, ಸಾಕಾಗೋತು ತಲೆ ಬಾಚಿ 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 ಬಾಚಿ. ನೀವೆಂತ ಹೇಳ್ತೀರಿ? ನನ್ಗೆ ಅಮ್ಮ ಹಿಂಗೆ ಬೈತಿದ್ದ, ತಲೆಗೆ ಎಣ್ಣೆ ಹಾಕ್ತಾ ಇದ್ರೆ ಎಣ್ಣೆ ಹಾಕು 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 ಅಂತಾರದು, ಎಣ್ಣೆ ಹಾಕದೇ ಇದ್ರೆ ಮತ್ತೊಂದು ಥರ ಹಾರ್ಕೊಂಡು ಹೋಗ್ತು ನಿನ್ನ ತಲೆ ಕೂದಲು, ಹಾರು ಹೋದಂಗೆ ಕಾಣ್ತು ಅಂತ. ಟೋಟಲಿ ಹೆಣ್ಮಕ್ಳ ಲೈಫ್ ಇದ್ದಲ್ಲ, ತಲೆ ಕೂದಲನ್ನು ಬಾಚ್ಕೊಳತ್ತಿಗಿಂದ 25 ಕ್ವಶನ್ 25 ಆನ್ಸರ್ ಮಾಡೋ ತನಕ ಹೇ ಅಬ್ಬಾ, ಸುಸ್ತಾಗೋತು. ಹಾಂ, ಆತು ಮಾರೈತಿ, ತಲೆ ಬಾಚ್ಕತಿ ಮರಿತಿ, ಮಾತಾಡ್ತನಲ್ಲ ಮರಿತಿ, ನಿನ್ನ ಬಗ್ಗೆ ಅಂತೂ ಹೇಳ್ತಾನೆ ಮರಿತಿ, ತಪ್ಪತ್ತು ಮರಿತಿ.